ಜಗತ್ತಿನ ಎಲ್ಲ ರಾಷ್ಟ್ರಭಕ್ತರು, ಎಲ್ಲ ರಾಮಭಕ್ತರು ಜನವರಿ 22ನೇ ತಾರೀಕನ್ನು ಬಹಳ ಕಾತುರದಿಂದ ಕಾಯ್ತಾ ಇದ್ದಾರೆ. ನೂರಾರು ವರ್ಷಗಳ ಹೋರಾಟದ ನಂತರ ಅಯೋಧ್ಯೆಯ ರಾಮ ಜನ್ಮಭೂಮಿಯಲ್ಲಿ ಭವ್ಯವಾದಂಥ ರಾಮ ಮಂದಿರದ ಲೋಕಾರ್ಪಣೆಯ ದಿನ ಜನವರಿ 22ನೇ ತಾರೀಕು. ಹಾಗಾಗಿ ಆ ದಿನವನ್ನು ಇಡೀ ದೇಶದ ರಾಮ ಭಕ್ತರು ಬಹಳ ಸಂಭ್ರಮ ಸಡಗರದಿಂದ ಸಂಭ್ರಮಿಸಬೇಕೆಂಬ ಹಿನ್ನೆಲೆಯಲ್ಲಿ ಪ್ರತಿ ಊರು, ಪ್ರತಿ ಹಳ್ಳಿಗಳು ಅಯೋಧ್ಯೆ ಆಗಬೇಕು ಎಂಬ ದೃಷ್ಟಿಯಿಂದ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟಿನ ವತಿಯಿಂದ ಜನವರಿ 22ನೇ ತಾರೀಕು ದೇಶದಾದ್ಯಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಅಯೋಧ್ಯೆಯಲ್ಲಿ ಬೆಳಿಗ್ಗೆಯಿಂದ ಮಧ್ಯಾಹ್ನದ ತನಕ ಶ್ರೀರಾಮ ದೇವರ ಪ್ರತಿಷ್ಠಾಪನೆ, ವೈದಿಕ ಕಾರ್ಯಕ್ರಮ, ಧಾರ್ಮಿಕ ಕಾರ್ಯಕ್ರಮ, ಆ ಕಾರ್ಯಕ್ರಮಗಳು ನಡೆಯುತ್ತಲೇ ಇರುತ್ತೆ. ಅದೇ ಸಂದರ್ಭದಲ್ಲಿ ಇಡೀ ದೇಶದಲ್ಲಿದ್ದಂಥ ಎಲ್ಲ ಹಳ್ಳಿ, ಎಲ್ಲ ಊರುಗಳಲ್ಲಿ, ಸಾವಿರಾರು ದೇವಸ್ಥಾನಗಳಲ್ಲಿ ನಾವು ಕೂಡ ಶ್ರೀರಾಮ ದೇವರ ಸಂಕೀರ್ತನೆ, ಭಜನೆ, ಸತ್ಸಂಗ, ಜಪ, ತಪ, ಹೋಮ, ಹವನ ಇದನ್ನೆಲ್ಲವನ್ನು ಮಾಡಿಕೊಂಡು ರಾಮದೇವರ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಕರೆ ನೀಡಿದೆ. ಅಷ್ಟು ಮಾತ್ರ ಅಲ್ಲ, ಇಡೀ ದೇಶದ ಪ್ರತಿಯೊಂದು ರಾಮಭಕ್ತರ ಮನೆಗೆ ಅಯೋಧ್ಯೆಯಿಂದ ಪೂಜಿಸಲ್ಪಟ್ಟಂತಹ ಮಂತ್ರಾಕ್ಷತೆಯನ್ನು ಕೂಡ ವಿತರಣೆ ಮಾಡುವಂತಹ ಒಂದು ಯೋಜನೆಯನ್ನು ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಕೈಗೊಂಡಿದೆ. ಈ ಹಿನ್ನೆಲೆಯಲ್ಲಿ ಮಂಗಳೂರು ವಿಭಾಗ, ದಕ್ಷಿಣ ಕನ್ನಡ, ಉಡುಪಿ, ಕೊಡಗು ಸೇರಿದಂತೆ ನಾವು ಇಲ್ಲಿ ಒಂದು ಯೋಜನೆಯನ್ನು ಕೈಗೊಂಡಿದ್ದು, ಹತ್ತಿರ ಹತ್ತಿರ 8 ಲಕ್ಷ ಮನೆಗಳಿಗೆ ಮಂತ್ರಾಕ್ಷತೆಯನ್ನು ವಿತರಣೆ ಮಾಡುವಂತಹ ಒಂದು ವ್ಯವಸ್ಥೆಯನ್ನು, ಸಿದ್ಧತೆಯನ್ನು ನಾವು ಈಗಾಗಲೇ ಮಾಡಿದ್ದೇವೆ. ಸುಮಾರು 3000 ದೇವಸ್ಥಾನ, ಭಜನಾ ಮಂದಿರ, ಈ ರೀತಿ ಧಾರ್ಮಿಕ ಕೇಂದ್ರಗಳಲ್ಲಿ ಜನವರಿ 22ನೇ ತಾರೀಕು ಬೆಳಿಗ್ಗೆ ಬೇರೆ ಬೇರೆ ರೀತಿಯ ವೈದಿಕ ಕಾರ್ಯಕ್ರಮಗಳೊಂದಿಗೆ ಕಾರ್ಯಕ್ರಮ ನಡೆಯಲಿದ್ದು, ಅಷ್ಟು ಮಾತ್ರ ಅಲ್ಲ, ಅಯೋಧ್ಯೆಯಲ್ಲಿ ಅವತ್ತಿನ ದಿವಸ ಏನೆಲ್ಲ ಕಾರ್ಯಕ್ರಮ ಆಗುತ್ತೆ ಅದನ್ನು ನೇರ ಪ್ರಸಾರದ ಮುಖಾಂತರ ಜನರಿಗೆ ತೋರಿಸುವಂತ ವ್ಯವಸ್ಥೆಯನ್ನು ಕೂಡ ನಾವು ಅವತ್ತಿನ ದಿವಸ ಮಾಡಲಿಕ್ಕಿದ್ದೀವಿ. ಈ ಹಿನ್ನೆಲೆಯಲ್ಲಿ ನೂರಾರು ತಂಡಗಳು ರಚನೆಯಾಗಿದೆ ಈಗಾಗಲೇ. ಜಿಲ್ಲೆಗೆ ಒಂದು ತಂಡ, ತಾಲೂಕಿಗೆ ಒಂದು ತಂಡ ಮತ್ತು ಮನೆ ಮನೆಗೆ ಹೋಗುವ ದೃಷ್ಟಿಯಿಂದ ಅಲ್ಲಲ್ಲಿ ಬೂತ್ಗಳಲ್ಲಿರ್ಬೋದು ಅಥವಾ ವಸತಿಗಳಲ್ಲಿರ್ಬೋದು, ಗ್ರಾಮಗಳಲ್ಲಿರ್ಬೋದು, 10 10 ಜನರ ತಂಡವನ್ನು ನಾವು ಈಗಾಗಲೇ ರಚನೆಯನ್ನು ಮಾಡಿದ್ದೀವಿ. ಈ ಹಿನ್ನೆಲೆಯಲ್ಲಿ ಜನವರಿ 1ನೇ ತಾರೀಕಿಂದ ಜನವರಿ 15ರ ತಾರೀಕು ತನಕ ಮನೆ ಮನೆ ಸಂಪರ್ಕ ಅಭಿಯಾನವನ್ನು ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಕೈಗೊಂಡಿದೆ. ಅದಕ್ಕೋಸ್ಕರ ಜನವರಿ 1ನೇ ತಾರೀಕಿಂದ 15ನೇ ತಾರೀಕು ತನಕ ಪ್ರತಿದಿನ ನಾವು ಇಡೀ ಮಂಗಳೂರು ವಿಭಾಗದ 8 ಲಕ್ಷ ಮನೆಗಳಿಗೂ ಕೂಡ ನಾವು ಹೋಗ್ಲಿಕ್ಕಿದ್ದೀವಿ. ಮನೆಗೆ ಹೋಗಬೇಕಾದ್ರೆ ಅಯೋಧ್ಯೆಯಿಂದ ಬಂದಂತಹ ಆ ಪವಿತ್ರ ಮಂತ್ರಾಕ್ಷತೆ, ಅದರ ಜೊತೆ ಇವತ್ತು ಆಗುತ್ತಿರುವಂತಹ, ನಿರ್ಮಾಣ ಆಗುತ್ತಿರುವಂತಹ ಭವ್ಯವಾದಂತಹ ಶ್ರೀರಾಮ ಮಂದಿರದ ಒಂದು ಭಾವಚಿತ್ರ, ಎರಡನೇದು ನಾಡ್ದು 22ನೇ ತಾರೀಕು ನಡೆಯುವಂತಹ ಒಂದು ಆಮಂತ್ರಣ ಪತ್ರವನ್ನು ಕೂಡ ಪ್ರತಿ ಮನೆಗಳಿಗೆ ನಾವು ಇದನ್ನು ಕೊಡ್ಲಿಕ್ಕಿದ್ದೀವಿ. ಅದಕ್ಕೋಸ್ಕರ ಈ ಅಭಿಯಾನದಲ್ಲಿ ಈಗಾಗಲೇ ಸಾಕಷ್ಟು ನಮ್ಮ ಜೊತೆ ಸಂಘ ಸಂಸ್ಥೆಗಳು, ಸಂಘಟನೆಗಳು, ಧಾರ್ಮಿಕ ಕೇಂದ್ರಗಳು ಕೂಡ ಇವತ್ತು ನಮ್ಮ ಜೊತೆ ಕೈಗೊಂಡಿದೆ. ಜನವರಿ 22ರಂದು ಎಲ್ಲ ಧಾರ್ಮಿಕ ಕೇಂದ್ರಗಳಲ್ಲಿ ವಿಶೇಷ ಪೂಜೆ ಮಾಡಲಿಕ್ಕೆ ಕರೆ ಕೊಟ್ಟ ಕಾರಣ, ಆ ಕಾರಣದಿಂದಲೂ ಈಗಾಗಲೂ ನಾವು ಎಲ್ಲೆಲ್ಲಿ ಮಾಡಬೇಕು, ಹತ್ತಿರ ಹತ್ತಿರ 3000 ಕೇಂದ್ರಗಳು ಯಾವ್ದು ಅಂತೇಳಿ ಈಗಾಗಲೇ ನಾವು ಪಟ್ಟಿ ಮಾಡಿದ್ದೀವಿ. ಅದಕ್ಕೆ ಒಬ್ಬ ಪ್ರಮುಖರನ್ನು ಯೋಜನೆ ಮಾಡಿದ್ದೀವಿ. ಅವರು ನಾಡಿನ ದಿವಸ 22ನೇ ತಾರೀಕು ಬೆಳಿಗ್ಗೆಯಿಂದ ಮಧ್ಯಾಹ್ನದ ತನಕ ಕಾರ್ಯಕ್ರಮವನ್ನು ಯೋಜನೆ ಮಾಡ್ತಾರೆ, ನೇರ ಪ್ರಸಾರದ ವ್ಯವಸ್ಥೆ ಮಾಡ್ತಾರೆ ಮತ್ತು ನಮ್ಮ ನಮ್ಮ ಊರಿನಲ್ಲಿದ್ದಂಥ, ನಮ್ಮ ನಮ್ಮ ಗ್ರಾಮದಲ್ಲಿರುವಂಥ ಎಲ್ಲ ರಾಮಭಕ್ತರು ಅಲ್ಲಿ ಬಂದು ಒಟ್ಟು ಸೇರಬೇಕು ಎಂಬ ದೃಷ್ಟಿಯಿಂದ ಪ್ರತಿ ಮನೆ ಮನೆಗೆ ಹೋಗಬೇಕಾದ್ರೆ ನಾವು ಆ ಕರೆಯನ್ನು ಕೂಡ ರಾಮ ಭಕ್ತರಿಗೆ ಕೊಟ್ಟಿದ್ದೀವಿ. ಇನ್ನು ಜನವರಿ 22ನೇ ತಾರೀಕು ಬೆಳಿಗ್ಗೆಯಿಂದ ಮಧ್ಯಾಹ್ನದ ತನಕ ಶ್ರೀರಾಮ ದೇವರ ಪುನರ್ ಪ್ರತಿಷ್ಠಾಪನೆಯ ಕಾರ್ಯಕ್ರಮ, ಬೇರೆ ಬೇರೆ ಧಾರ್ಮಿಕ ಕಾರ್ಯಕ್ರಮ. ಅಷ್ಟು ಮಾತ್ರ ಅಲ್ಲ, ಸನ್ಮಾನ್ಯ ನರೇಂದ್ರ ಮೋದಿ, ಪ್ರಧಾನಿಗಳಾದಂಥ ನರೇಂದ್ರ ಮೋದಿಯವರು, ಹಾಗೆ ನಮ್ಮ ಮಾನನೀಯ ಸರಸಂಘ ಚಾಲಕರಾದಂಥ ಮೋಹನ್ಜಿ ಭಾಗವತ್ ಅವರು ನಮ್ಮನ್ನೆಲ್ಲರನ್ನು, ದೇಶವನ್ನೆಲ್ಲರನ್ನು, ಜನರನ್ನು ಉದ್ದೇಶಿಸಿ ಭಾಷಣವನ್ನು ಕೂಡ ಮಾಡಲಿಕ್ಕಿದ್ದಾರೆ. ಹಾಗಾಗಿ ಆ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ದೂರದರ್ಶನದಲ್ಲಿ ನೇರ ಪ್ರಸಾರ ಆಗುತ್ತೆ. ಆ ನೇರ ಪ್ರಸಾರದ ದೃಶ್ಯವನ್ನು ನಾವು LED TV ಪರದೆಯ ಮುಖಾಂತರ ಎಲ್ಲ ಜನರಿಗೆ ತೋರಿಸುವಂಥ ಕೂಡ ವ್ಯವಸ್ಥೆಯನ್ನು ಕೂಡ ಈಗಾಗಲೇ ನಾವು ಮಾಡ್ತೇವೆ. ಸಂಜೆಯ ಹೊತ್ತು ಪ್ರತಿ ಮನೆಯಲ್ಲಿ ಹೇಗೆ ಮೊನ್ನೆ ನಾವು ದೀಪಾವಳಿ ಹಬ್ಬವನ್ನು ಬಹಳ ಸಂಭ್ರಮದಿಂದ ಆಚರಣೆ ಮಾಡಿದ್ವಿ, ಹಾಗೆ ಆ ದಿನವನ್ನು ಕೂಡ ಪ್ರತಿ ಮನೆಗಳಲ್ಲಿ ಕನಿಷ್ಠ 5 ದೀಪಗಳನ್ನು ಹಚ್ಚಿ ನಾವು ದೀಪಾವಳಿಯ ರೀತಿ ಪ್ರತಿ ಮನೆಯಲ್ಲಿ ಸಂಭ್ರಮಿಸಬೇಕು ಅಂತೇಳಿ ಟ್ರಸ್ಟ್ ಕರೆ ಕೊಟ್ಟಿದೆ. ಹಾಗಾಗಿ ನಾವು ಇವತ್ತು ಪ್ರತಿ ಮನೆಗೆ ಆ ಕರೆಯನ್ನು ಕೊಡ್ತಾ ಇದ್ದೀವಿ. ಪ್ರತಿ ಮನೆಯಲ್ಲಿ ಎಷ್ಟು ಬೇಕಾದರೂ ದೀಪ ಹಚ್ಚಬೇಕು, ಆದರೆ ಕನಿಷ್ಠ 5 ದೀಪಗಳನ್ನು ಹಚ್ಚಬೇಕು. ಅದರ ಜೊತೆ ಅಯೋಧ್ಯೆ ಇರುವಂತಹ ಉತ್ತರ ಮುಖಕ್ಕೆ ದಿಕ್ಕಿಗೆ ಮುಖ ಮಾಡಿ ನಾವು ಕುಟುಂಬದವರೆಲ್ಲರೂ ಸೇರಿ ಒಂದು ಮಹಾಹಾರತಿಯನ್ನು ಕೂಡ ಮಾಡಬೇಕು ಅಂತೇಳಿ ನಾವು ಆ ಕರೆಯನ್ನು ಕೊಟ್ಟಿದ್ದೇವೆ. ಈ ಹಿನ್ನೆಲೆಯಲ್ಲಿ ಕೂಡ ಪ್ರತಿ ಮನೆ ಮನೆಗೆ ಈ ವಿಚಾರವನ್ನು ತಿಳಿಸುವ ದೃಷ್ಟಿಯಿಂದ ಈ ಅಭಿಯಾನದಲ್ಲಿ ನಾವು ಎಲ್ಲ ಮನೆಗಳಿಗೆ ಹೇಳಿಕ್ಕಿದ್ದೀವಿ. ಅದಕ್ಕೋಸ್ಕರ ನಾವು ಮಾಧ್ಯಮದ ಮುಖಾಂತರ ಎಲ್ಲ ರಾಮಭಕ್ತರ ಹತ್ರ ನಾವು ವಿನಂತಿಯನ್ನು ಮಾಡ್ತಾ ಇದ್ದೀವಿ. ಜನವರಿ 1ರಿಂದ ಜನವರಿ 15ರ ತನಕ ನಮ್ಮ ಕಾರ್ಯಕರ್ತರು ಮಂತ್ರಾಕ್ಷತೆ ಮತ್ತು ಆಮಂತ್ರಣ ಪತ್ರಿಕೆ ಮತ್ತು ಶ್ರೀರಾಮ ದೇವರ ಭಾವಚಿತ್ರವನ್ನು ಇಟ್ಕೊಂಡು ತಮ್ಮ ತಮ್ಮ ಮನೆಗೆ ಬರಲಿಕ್ಕಿದ್ದಾರೆ. ನೀವು ಆ ಪವಿತ್ರ ಮಂತ್ರಾಕ್ಷತೆಯನ್ನು ಬಹಳ ಶ್ರದ್ಧೆಯಿಂದ, ಭಕ್ತಿಯಿಂದ ಅದನ್ನು ಸ್ವೀಕಾರ ಮಾಡಬೇಕು. ಅಷ್ಟು ಮಾತ್ರ ಅಲ್ಲ, 22ನೇ ತಾರೀಕು ಜನವರಿ 22, 2024ರಂದು ಯಾವ ಯಾವ ಗ್ರಾಮಗಳಲ್ಲಿ, ಯಾವ ಯಾವ ಊರುಗಳಲ್ಲಿ, ದೇವಸ್ಥಾನಗಳಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಆ ಕಾರ್ಯಕ್ರಮಕ್ಕೆಲ್ಲ ನೀವು ತಾವೆಲ್ಲರೂ ಕುಟುಂಬ ಸಮೇತ ಬಂದು ಶ್ರೀರಾಮ ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಎಲ್ಲ ನಮ್ಮ ಮಂಗಳೂರು ವಿಭಾಗದ ಎಲ್ಲ ರಾಮಭಕ್ತರಲ್ಲಿ, ಎಲ್ಲ ದೇಶಭಕ್ತರಲ್ಲಿ ನಾವು ವಿನಂತಿಯನ್ನು ಮಾಡ್ತಾ ಇದ್ದೇವೆ.